ಪತ್ರಿಕಾಗೋಷ್ಠಿ ನಡೆಸಿದ ಜಿ.ಟಿ.ಪಂಪಾಪತಿ. ಚಂದ್ರು ಎನ್ನುವವನು ಅದಿರು ಲೂಟಿಕೋರ, ಒಬ್ಬ ಮಹಾನ್ ಕಳ್ಳ ಎಂದ ಜಿ.ಟಿ.ಪಂಪಾಪತಿ. ಮಹೇಶ್ ಗೌಡ ವಿರುದ್ಧ ವಾಗ್ದಾಳಿ ನಡೆಸಿದ ಜಿ.ಟಿ.ಪಂಪಾಪತಿ. ಹೌದು. ಬನ್ನಿಹಟ್ಟಿ ಗ್ರಾಮದಲ್ಲಿರುವ ಜಿ.ಟಿ.ಪಂಪಾಪತಿ ಮನೆಯ ಆವರಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿ, ದಿನಾಂಕ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತಾಲೂಕಿನ ಬನ್ನಿಹಟ್ಟಿ ರೈಲ್ವೆ ಯಾರ್ಡ್ನಲ್ಲಿ ಗುತ್ತಿಗೆದಾರರು ಹೇಳಿದ ಹಾಗೆ ಸುಹಾನ್ ಸ್ಟೀಲ್ ಕಂಪನಿಯಿಂದ ಬನ್ನಿಹಟ್ಟಿ ರೈಲ್ವೆ ಯಾರ್ಡ್ ಅದಿರು ರವಾನಿಸಲು ಡಿಎಂಜೆ ಇಲಾಖೆಯಿಂದ ನಾಲ್ಕು ಸಾವಿರ ಟನ್ಗೆ ಬಲ್ಕ್ ಪರ್ಮಿಟ್ ಪಡೆದುಕೊಂಡು ಕಾರ್ಯ ಮಾಡುವುದು ಸರಿ. ಆದರೆ ಸುಹಾನ್ ಸ್ಟೀಲ್ನಲ್ಲಿ ಸಿಗುವ ಅದಿರನ್ನು ಸಂಸ್ಕರಣೆ ಮಾಡಿದ ನಂತರ ಅದರ ಗ್ರೇಡ್ ಪ್ರಮಾಣ ಮೂವತ್ತೆಂಟರಿಂದ ನಲವತ್ತೆರಡು ಸಿಗುತ್ತದೆ. ಆದರೆ ಇವರು ಸಾಗಿಸುತ್ತಿದ್ದ ಅದಿರಿನ ಗ್ರೇಡ್ ಅರವತ್ತರಿಂದ ಅರವತ್ತೆರಡು ಬರುತ್ತದೆ. ಕಂಪನಿಯಿಂದ ರೈಲ್ವೆ ಯಾರ್ಡ್ಗೆ ಬರುವಷ್ಟರಲ್ಲಿ ಅದಿರಿನ ಗ್ರೇಡ್ ಯಾವ ರೀತಿ ಹೆಚ್ಚಾಗುತ್ತದೆ? ಅಲ್ಲದೆ ಇವರು ಗುತ್ತಿಗೆ ಪರವಾನಗಿಯಲ್ಲಿ ನಾಲ್ಕು ಸಾವಿರ ಟನ್ ಇದ್ದರೆ ಆ ಸ್ಥಳದಲ್ಲಿ ಆ ದಿನ ಸುಮಾರು ಎಂಟು ಸಾವಿರ ಟನ್ಗಿಂತ ಹೆಚ್ಚು ಅದಿರು ಸಾಗಣೆಯಾಗಿರುವ ವಿಷಯ ತಿಳಿದು ಒಬ್ಬ ಸಮಾಜದ ಪ್ರಜೆಯಾಗಿ ಅಕ್ರಮವಾಗಿ ಅದಿರನ್ನು ಲೂಟಿ ಮಾಡುತ್ತಿರುವ ಗುತ್ತಿಗೆದಾರರ ಕುತಂತ್ರವನ್ನು ಕಂಡು ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಇಲ್ಲಸಲ್ಲದ ಕತೆ ಕಟ್ಟಿ ಎಫ್ಐಆರ್ ದಾಖಲು ಮಾಡಿರುತ್ತಾರೆ. ಚಂದ್ರು ಎನ್ನುವವನು ಮಹಾನ್ ಕಳ್ಳ, ಅದಿರು ಲೂಟಿಕೋರ. ನಾನು ಅಕ್ರಮವಾಗಿ ಅದಿರು ಸಾಗಿಸುತ್ತಿದ್ದ ಸ್ಥಳಕ್ಕೆ ಹೋಗಿದ್ದು ನಿಜ. ಅಲ್ಲಿಗೆ ಡಿಎಂಜೆ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಬಂದಿದ್ದು ನಿಜ. ಆದರೆ ನಾನು ಅವರ ಗುತ್ತಿಗೆ ಕಾರ್ಯಕ್ಕೆ ಅಡ್ಡಿಪಡಿಸಿರುವುದನ್ನು ಖಂಡಿಸಿ ನನ್ನ ಮೇಲೆ ಆರೋಪ ಅಥವಾ ದೂರು ಮಾಡಲಿ. ಅದನ್ನು ಬಿಟ್ಟು ಡಿಎಂಜೆ ಅಧಿಕಾರಿಗಳಿಗೆ ನಾನು ಹೆದರಿಸಿ ಬೆದರಿಸಿ ಧಮಕಿ ಹಾಕಿ ಅವರನ್ನು ಇಡಿ, ಲೋಕಾಯುಕ್ತ, ಸಿಬಿಐ ತನಿಖೆಗೆ ಒಳಪಡಿಸುತ್ತೇನೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಎಂದು ಅವತ್ತೇ ನನ್ನ ಮೇಲೆ ಅಧಿಕಾರಿಗಳ ದೂರು ದಾಖಲು ಮಾಡಬಹುದಿತ್ತು ಎಂದು ಸ್ಪಷ್ಟಪಡಿಸಿದರು. ನನ್ನಿಂದ ಅವರಿಗೇನು ನುಕ್ಸಾನ್ ಆಗಿಲ್ಲ. ಅವರದ್ದು ನ್ಯಾಯಯುತ ಗುತ್ತಿಗೆ ಕೆಲಸ ಆಗಿದ್ದರೆ ಮೂವತ್ತೊಂದನೇ ತಾರೀಕಿನಂದೇ ದೂರು ಕೊಡಬಹುದಿತ್ತು. ನನ್ನ ಮೇಲೆ ಸುಮ್ಮನೆ ಆರೋಪಗಳನ್ನು ಸೃಷ್ಟಿಸಲು ಸಿಪಿಐ ಮಹೇಶ್ ಗೌಡರವರು ಹಣವನ್ನು ಕೊಟ್ಟು ಹುಡುಗರನ್ನು ಕರೆಯಿಸಿ ಪ್ರೆಸ್ ಮೀಟ್ ಮಾಡುತ್ತಾರೆ. ಅವರು ಸರ್ಕಾರ ಕೊಟ್ಟಿರುವ ಸರ್ಕಾರಿ ಕೆಲಸ ಮಾಡುವುದನ್ನು ಬಿಟ್ಟು ಅಕ್ರಮ ಮಾಡುತ್ತಿರುವುದರ ಕೆಲಸ ಶಾಮೀಲಾಗಿದ್ದು, ಇದೇ ಯರನಹಳ್ಳಿಯಲ್ಲಿ ಗ್ರಾವೆಲ್ ಅಕ್ರಮ ಗಣಿಗಾರಿಕೆ ವಿರುದ್ಧ ಯಾಕೆ ಮಾತನಾಡಲಿಲ್ಲ? ನಮ್ಮೂರಿನ ಶಾಲೆಯ ಮುಂದೆ ಮಳೆ ನೀರು ನಿಂತು ಶಾಲಾ ಮಕ್ಕಳಿಗೆ ತೊಂದರೆಯಾದಾಗ ನಮ್ಮೂರಿನ ಹುಡುಗರು ಜೆಸಿಬಿ ಬಳಸಿ ಗ್ರಾವೆಲ್ ತೇರಲು ಹೋದಾಗ ಎರಡು ಟ್ರಿಪ್ ಗ್ರಾವೆಲ್ ಕಳ್ಳತನ ಮಾಡಿದ್ದಾರೆ ಎಂದು ಆರೋಪಿಸಿದ ಒಂದು ತಿಂಗಳ ಜೆಸಿಬಿ ಯಂತ್ರವನ್ನು ಮತ್ತು ಟಿಪ್ಪರ್ಗಳನ್ನು ಇದೇ ಮಹೇಶ್ ಗೌಡ ಸೀಸ್ ಮಾಡಿದ್ದರು. ಎಲ್ಲಿದೆ ಅವರ ದಕ್ಷ ಆಡಳಿತ ಕಾರ್ಯ ಎಂದು ಆರೋಪಿಸಿದರು. ಕಾಲಾವಕಾಶ ತೆಗೆದುಕೊಂಡು ಬಹಳ ನೀಟಾಗಿ ಪ್ಲಾನ್ ಮಾಡಿ ನನ್ನ ಮೇಲೆ ದೂರು ದಾಖಲಿಸಿದ್ದಾರೆ. ಆದರೆ ನ್ಯಾಯಾಲಯದಲ್ಲಿ ಈ ಬಗ್ಗೆ ಪಿಸಿಆರ್ ದಾಖಲಾಗಿ ವಿಚಾರಣೆ ಹಂತದಲ್ಲಿದೆ. ಇನ್ನು ಕೆಲವೇ ಹತ್ತು ದಿನದಲ್ಲಿ ನನ್ನ ಮನೆಯಲ್ಲಿರುವ ಸಿಸಿಟಿವಿ ವಿಡಿಯೋ ಚಿತ್ರೀಕರಣ ಮೂಲಕ ನಾನು ಅವರು ನನ್ನ ಮನೆಯಲ್ಲಿ ಯಾವ ರೀತಿ ಮಾತನಾಡಿದರು, ನಾನು ಅವರಿಗೆ ಏನು ಹೇಳಿದೆ ಎಂದು ದಾಖಲೆ ಸಮೇತ ಉತ್ತರ ಕೊಡುತ್ತೇನೆ. ನನ್ನ ಮೇಲಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು. ನನ್ನ ಜೀವಿತಾವಧಿಯಲ್ಲಿ ನಾನು ಯಾರಿಗೂ ಸಹ ಹತ್ತು ರೂಪಾಯಿ ಮೋಸ ಮಾಡಿದವನಲ್ಲ, ಅದು ನನ್ನ ಜಾಯಮಾನವೇ ಇಲ್ಲ ಎಂದು ತಮ್ಮ ಮೇಲಿರುವ ಆರೋಪವನ್ನು ಅಲ್ಲಗೆಳೆದರು. ಈ ಸಂದರ್ಭದಲ್ಲಿ ಶಂಕರಪ್ಪ, ಮುರಾರಿಪುರ ಆನಂದಪ್ಪ, ಅಂಜಿನಪ್ಪ, ಶರಣಗೌಡ, ಮಂಜು, ರಾಮಪ್ಪ, ವಿಜಯಕುಮಾರ್, ತಾಯಣ್ಣ, ರಾಜೇಶ್ ಹೆಗ್ಗಡೆ ಇತರರು ಹಾಜರಿದ್ದರು. Raju Palegar, A to Z T V, Sandur taluk.
ನಮಸ್ತೆ. ನಿನ್ನೆ ಎ ಟು ಜೆಡ್ ಚಾನಲ್ನಲ್ಲಿ ಪ್ರಸಾರ ಆಗಿದ್ದನ್ನು ಸ್ವಲ್ಪ ಗಮನಿಸಿದೆ. ಬಹಳ ವಿಚಿತ್ರವಾಗಿತ್ತು. ನಡೆದಂಥ ಘಟನೆಗಳನ್ನು ಮರೆಮಾಚಲು ಏನೆಲ್ಲ ಪ್ರಯತ್ನ ಪಡ್ತಾರ ಮಾನ್ಯ ಚಂದ್ರವ್ರು ಅನ್ನೋದು ಬಹಳ ವೈಭವಿಕರವಾಗಿ ಮಾತಾಡೋದು ಒಂದು ಸ್ವಲ್ಪ ಕಲ್ತ್ಕೊಂಡಿದ್ರೆ ಅದಕ್ಕೆ ಯಾರು ಕೃಪಾ ಕಪಾಟ ಕಟಾಕ್ಷ ಅನ್ನೋದು ಸಹ ಗೊತ್ತಾಗ್ತಾ ಇದೆ. ಯಾರು ಕೃಪಾ ಕಟಾಕ್ಷದಿಂದ ಇವನ್ನೆಲ್ಲ ಸೆಟ್ರೇಟ್ ಮಾಡಿ ಮಾಡ್ತಾ ಇದಾರೆ ಅಂತ ಭಾಳ ತುಂಬ ಒಳ್ಳೇದು, ಭಾಳ ಸಂತೋಷ. ಯಾಕಂದರೆ ಹಗಲು ಕಂಡು ರಾತ್ರಿ ಕಂಡು ಬಾಗಿ ಹಗಲು ಬೀಳ್ತಾರೆ ಅಂತಾರಲ್ಲ, ಹಂಗೆ ರೆಡಿ ಆದಂಗೆ ಕಾಣ್ತತೆ. ಅವ್ರು ಏನೇನು ಆರೋಪ ಮಾಡಿದ್ರೆ ಆರೋಪಕ್ಕೆಲ್ಲ ಸತ್ಯಕ್ಕಿಂತ ದೂರವಾಗಿರ್ತಕ್ಕಂಥದ್ದು. ಅದು ನಾನು ಏನು ಮಾತಾಡಿ ಅಂದ್ರೆ ಎಲ್ಲ ಫೇಕ್ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಇವರು. ನನ್ನ ಜಾಯಮಾನ ಉದ್ದಗಲಕ್ಕೂ ಯಾವನಿಗೆ ಬ್ಲ್ಯಾಕ್ ಮೇಲ್ ಮಾಡೋದಾಗಿರಲಿ, ಯಾವನಿಗೆ ಇಂದ ಎದುರಿಸಿ ದುಡ್ಡು ಮಾಡೋದಾಗಲಿ, ನನ್ನ ಜೀವನ ಉದ್ದಗಲಕ್ಕೂ ನನ್ನ ಊರಿಗೆ ಸಹ ಸಮಾನನಲ್ಲ ಅಂಥದ್ದು ಪ್ರೂವ್ ಮಾಡ್ಬೇಕು ಅವನು. ಅದು ಆಮೇಲೆ ಮಾತಾಡಿದ ಅದು ಮಾಡಿದ ಎಲ್ಲ ಫೇಕ್ ಕ್ರಿಯೇಟ್ಮೆಂಟು ಕ್ರಿಯೇಟ್ ಮಾಡ್ಕೊಂತ ಬಂದಿರತಕ್ಕಂಥದ್ದು. ಆಮಾಗ ನನ್ನ ಮನೆಗೆ ಬಂದಾಗ ಅವ್ರು ಯಾವ ಥರ ನನಗೆ ಕಾಲಿ ಕೈಗಾಲಿ ಬಿದ್ದರು, ಏನೇನು ಪ್ರಯತ್ನ ಪಟ್ಟರು ಅನ್ನೋದು ಎಲ್ಲ ನನ್ನ ಸಿ ಸಿ ಟಿ ವಿ ಫುಟೇಜಲ್ಲಿ ಎಲ್ಲ ರೆಕಾರ್ಡ್ಸ್ ಇದೆ. ಇದನ್ನ ಎಲ್ಲವನ್ನು ನಾನು ಇನ್ನೊಂದು ಹತ್ತು ದಿವಸ ಒಳಗಡೆ, ಯಾಕಂದರೆ ಹತ್ತು ದಿನ ಆದ ತಕ್ಷಣ ಒಂದು ದಿವಸ ಎಲ್ಲ ಒಂದು ಫಿಕ್ಸ್ ಮಾಡ್ಬೇಕು ಅನ್ಕೊಂಡು ನಾನು ಬೇರೆ ಬೇರೆ ಕೆಲಸಗಳು ಇರೋದ್ರಿಂದ ಅದಕ್ಕೆ ಒತ್ತಡದಲ್ಲಿ ಇವ್ನು ಯಾವನೋ ಕೆಲಸಕ್ಕೆ ಬರೋ ನನ್ನ ಜೊತೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಕೊಂಡು ನಂದು ಒಂದು ಬೇರೆ ಕಾರ್ಯಕ್ರಮಗಳು ಬೇರೆ ಬೇರೆ ಇರೋದವೆ. ಹತ್ತು ದಿನ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಇದು ಏನೇನು ಮಾತಾಡಿದ್ರೆ ಎಲ್ಲಕ್ಕೂ ಇತ್ತು ದಾಖಲೆ ಸಮೇತಗಳಾಗಿ. ನನ್ನ ಮನೇಲಿ ಇವ್ನು ಹೆಂಗೆ ಖಾಲಿ ಬಿದ್ದ, ಇವನ ಜೊತೆಗಿನ್ನ ಇಬ್ರು ಮೂವರಿದ್ರು, ಹೆಂಗೆ ಕೈ ಮುಗಿದ್ರು, ಹೆಂಗೆ ರಿಕ್ವೆಸ್ಟ್ ಮಾಡಿದ್ರು, ಅಮ್ಮ ನಾನೇನು ಇವ್ರಿಗೆ ಎದುರಿಸಿದ್ದೆ ಅಥವಾ ಏನು ಮಾಡಿದ್ದೆ ಅನ್ನೋದು ಎಲ್ಲ ಸಾಬೀತಾಗ್ತದೆ, ಅದು ಓಪನ್ ಆಗ್ತದೆ. ನನ್ನ ನನಗೆ ಈಗೇನು ಈಗ ಬ್ಲ್ಯಾಕ್ ಮೇಲ್ ಮಾಡಿ ಎದುರಿಸ್ತಾರೆ, ಇದನ್ನಂದ್ರೆ ತನಿಖೆ ನಡಿಬಾರ್ದು ಅಂತೇಳಿ ಏನು ಬ್ಲ್ಯಾಕ್ ಮೇಲ್ ಮಾಡಕತ್ತಾರೆ, ಈ ಥರ ಸುಳ್ಳು ಎಫ್ ಐ ಆರ್ಗಳು ಮಾಡ್ಸ್ಕೊಂತ ಹೊಂಟ್ರ. ಇದನ್ನ ಅದಕ್ಕೆ ಹತ್ತು ದಿನ ಒಳಗಡೆ ಇದು ತಿರುಚ್ತೀನಿ. ಅವ್ರೇನು ತಿರುಚಾರಲ್ಲ, ಇದನ್ನ ನಿಜವಾದ ಬಣ್ಣ ಬಯಲವನ್ನು ಹೊರಗಾಕ್ತೀನಿ.
ಸರ್, ಈಗ ಪಿ ಸಿ ಆರ್ನಲ್ಲಿ ಆಗಿರ್ತಕ್ಕಂಥ ಮೇಡಮ್ ಅವರೇನೋ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕೊಟ್ಟಿರ್ತಕ್ಕಂಥ ಪಿ ಸಿ ಆರ್ನಲ್ಲಿ ಏನಾಗಿದೆ ಸರ್? ಏನು
ಪಿ ಸಿ ಆರ್ ಈಗ ಒಂದು ಈಗ ತಮ್ಮ ಕೇಳಿದ ಮ್ಯಾಗ ಅರ್ಥ ಆಯ್ತು. ತಾವು ಹೇಳ್ತಾರೆ ಇಲ್ಲ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಡ್ತಂದ್ಬಿಟ್ರು, ಅದು ಕಂಪ್ಲೇಂಟ್ ಕೊಡ್ತಂದ್ಬಿಟ್ರು, ಅದಕ್ಕೆ ಮೇಡಮ್ ಹೆದರ್ಕೊಂಬಿಟ್ಲು ಅಂತ ಹೇಳ್ತಾರೆ ತಾನೇ ಅವರು. ಹಾಂ, ಮೇಡಮ್ ಅವರು ಈಗ ಇವ್ರಿಗೆ ಅದಕ್ಕೆ ನೋಡೋಣ, ಇಲ್ಲ ಟ್ರಯಲ್ ಈಗ ಆರ್ ಎನ್ ಜೆ ಪಿ ಅಲ್ಲಿ ರೇಕ್ ಲೋಡ್ ಆಗ್ತಿರ್ತವೆ, ಯಶವಂತ ನಗರದ ರೇಕ್ ಲೋಡ್ ಆಗ್ತವೆ, ಸ್ವಾಮಿಹಳ್ಳಿ ರೇಕ್ ಲೋಡ್ ಆಗ್ತವೆ ಸಂಡೂರು ತಾಲೂಕಿನಲ್ಲಿ. ಈ ತರ ಸುಮ್ಮನೆ ಎದುರಿಸಿ ಏನಾರ ಹಾಕಿ ನೋಡೋಣ ರೇಕು ಅಥವಾ ಮೂವ್ಮೆಂಟ್ನ ಹಿಂಗೆ ಕೇಸ್ ಪಿ ಸಿ ಆರ್ ಹಾಕಕ್ ಬರ್ತದೆ ಒಂದ್ ಸ್ವಲ್ಪ ಟ್ರಯಲ್ ಮಾಡ ಅಂತ ಹೇಳ್ರಿ ಚಂದ್ರ ಅವ್ರಿಗೆ ಗೊತ್ತಾಗುತ್ತೆ. ಆರೋಪ ತಂದು ತಿರುಚಿಕೊಳಕ್ಕೋಸ್ಕರ ಹಿಂಗ ಹೇಳ್ಬಿಟ್ರು ಮೇಡಮ್ ಅವ್ರು, ಅದಕ್ಕೆ ಅವರು ಲೋಕಾಯುಕ್ತ ಕೊಡ್ತೀವಿ ಅಂದ್ರೆ ಅದಕ್ಕೆ ಕೊಡ್ತೀವಿ ಅನ್ನೋಕೆ ಹಂಗ ಆಗ್ತದ. ತಾವು ತಾವು ಮಾಧ್ಯಮದ ಮಿತ್ರರ ಮುಖಾಂತರ ಕೇಳ್ಕೊಳ್ತೀನಿ, ಆ ಡಿ ಡಿ ಆರ್ನ ಕೇಳ್ಬೇಕೇನೋ ಅವರು ಏನೋ ಪಂಪಾಪತಿ ಎದುರಿಸಿರಂತೆ ಲೋಕಾಯುಕ್ತ ಆಗ್ತೀವಿ ಅಂತ ಹೇಳಿದಕ್ಕೆ ನೀವು ಪಿ ಸಿ ಆರ್ ಮಾಡಿರಂತೆ ಅಂತ ನೀವೇ ಪ್ರಶ್ನೆ ಮಾಡ್ಬೇಕಾಗಿತ್ತು.
ತಾವು ನಲವತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ರಿ ಅಂತಕ್ಕಂಥದ್ದನ್ನ.
ನಾನು ಹೇಳಕತ್ತೀನಲ್ಲ, ನಾನು ನಲವತ್ತು ಲಕ್ಷ ಅಲ್ಲ, ಹತ್ತು ರೂಪಾಯಿ ಒಂದು ರೂಪಾಯಿ ಸೈಡ್ ಅನ್ನಲ್ಲ. ನನ್ನ ಜಾಮಾನ್ದಾಗ ನನಗೆ ಅದರ ರೊಕ್ಕ ಅವಶ್ಯಕತೆ ಇಲ್ಲ, ನಂದೇ ಆದ ಬಿಸ್ನೆಸ್ ಇದೆ, ನಂದೇ ಆದ ಹುಡ್ಕೊಂಡು ದುಡ್ಕೊಂಡು ತಿಂತೀನಿ. ಇವರೆಲ್ಲ ಸುಳ್ಳು ಆರೋಪ ತಿರ್ಚಕ್ಕೋಸ್ಕರ. ಈಗ ಮೂವತ್ತೊಂದನೇ ತಾರೀಕು ಅದಾಗಿರ್ತಕ್ಕಂಥ ಘಟನೆ ಇವರು ಒಂದನೇ ತಾರೀಕು ನನ್ನ ಮನೆಗೆ ಬಂದಾರ, ಇವ್ರು ಹೇಳ್ತಾರ ನಾನು ಹನ್ನೆರಡನೇ ತಾರೀಕು ಎಫ್ ಐ ಆರ್ ಮಾಡಿಸ್ತಾರ. ಉದ್ದೇಶ ಏನು? ಈಗ ಆಡಿಯೋ ಪ್ಲೇ ಮಾಡಿ ಆಡಿಯೋ ಪ್ಲೇ ಮಾಡಿ ಈಗ ಹನ್ನೆರಡು ಹದಿಮೂರನೇ ತಾರೀಕು ಬಿಡಕತ್ತಾರ. ಬಿಡ್ಲಿ, ಅವ್ರೇನೋ ಸೃಷ್ಟಿ ಮಾಡ್ಕೊಂಡು ಅದನ್ನ ಮಾಡಿ ಮಾಡಕ್ ಬರ್ತಾರೆ, ಒಂದು ಕ್ರಿಯೇಟಿವಿಟಿ ಮಾಡಿ ಭಾಳ ತುಂಬ ಚೆನ್ನಾಗಿ ಒಳ್ಳೇದು ಬಿಟ್ರೆ ಅದು. ಯಾಕಂದ್ರೆ ನಾನು ಅವ್ರು ಏನಾರ ಮಾಡ್ಕೊಂಡ್ಲಿ ಬಿಡು ಅಂತ ಕೈಕಾಲು ಬಿದ್ಕ ಸುಮ್ಕಾಗಿದ್ದೆ. ಆಮ ನಾನು ಯಾವುದೇ ದುಡ್ಡು ಡಿಮ್ಯಾಂಡ್ ಇಟ್ಟಿಲ್ಲ ಅಂತೇಳಿ ನಾನು ಮನಪೂರ್ವಕವಾಗಿ ಹೇಳಕತ್ತೀನಿ. ನಮ್ಮ ಎಲ್ಲ ರೀತಿಯಿಂದ ನಾನು ಸಾಬೀತು ಪಡ್ಸಕ್ಕೆ ರೆಡಿ ಇದ್ದೀನಿ. ತಾವು ಬಂದು ಏನೇನು ಮಾಡಿದ್ರಿ, ನನ್ನ ಮನೆಗೆ ಏನು ಮಾತಾಡಿದ್ರಿ, ಯಾವ ರೀತಿ ನನಗೆ ಬೇರೆ ಬೇರೆ ಕಡೆಯಿಂದ ಒತ್ತಡ ಹಾಕಿದ್ರಿ, ಹಾಂ ಒತ್ತಡ ಹಾಕಿದ್ರಿ ಅಂದ್ರೆ ಕೆಲವು ರಾಜಕಾರಣದಾಗ ಕೆಲವರು ಒತ್ತಡಕ್ಕೆ ಮಣಿದು ಕೆಲವು ಟೈಮ್ ನಾಲ್ಕು ಹೆಜ್ಜೆ ಹಿಂದಕ್ಕೆ ಹೋಗಿರ್ತೀನಿ. ಅದಕ್ಕೆ ನೀವು ಈಗ ಆ ಕೇಸ್ ಪಿ ಸಿ ಆರ್ ಆಗಿರೋದಕ್ಕೆ ನನಗೆ ತಿರುಚಿ ಏನೋ ಮಾಡ್ಬೇಕನ್ನೋದಾದ್ರೆ ನೀವು ಎದಕ್ಕೆ ಸುಮ್ಕಿದ್ರಿ? ಈಗ ಒಂದು ಕೋಟಿ ರೂಪಾಯಿ ದಂಡ ಕಟ್ಟಿವಿ, ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚು ಅಂತ ಹೇಳ್ತೀರಿ. ನೀವು ಎಫ್ ಐ ಆರ್ ಅವತ್ತೇ ಮಾಡಿಸ್ಬೋದಾಯ್ತು. ಮೂವತ್ತೊಂದನೇ ತಾರೀಕು ನನ್ನ ಜೊತೆಗೆ ಯಾರಿದ್ದಿಲ್ಲ, ನನ್ನ ಜೊತೆಗಿದ್ದವನು ಒಬ್ಬನೇ ಒಬ್ಬನು ಮಂಜು. ಅಲ್ಲಿ ಸ್ಪಾಟ್ನಾಗ ಡಿ ಡಿ ಇದ್ರು ಮತ್ತು ತೋರಣದಲ್ಲಿ ಪಿ ಎಸ್ ಐ ಇದ್ದ ಇದ್ದಲ್ಲ. ನಿಮಗೆ ಮೂವತ್ತೊಂದನೇ ತಾರೀಕು ಎಫ್ ಐ ಆರ್ ಮಾಡಿಸ್ಬೋದಿತ್ತು. ಮಾಡಿಸಿ ನೀವು ರೇಕ್ನ ಅದನ್ನ ಕ್ಲಿಯರ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗ್ಬಿಡ್ಬೋದಾಯ್ತು ಲೀಗಲ್ ಇತ್ತಂದ್ರೆ. ಈಗ ಹಂಗೆ ನೋಡೋಣ, ಈಗ ಸ್ವಾಮಿಳ್ಳೆಗನ್ನಾಲಿ, ಆರ್ ಎನ್ ಜೆ ಪಿಗನ್ನಾಲಿ, ಯಶವಂತ ನಗರದಾಗನ್ನಾಲಿ ಹಿಂಗೆ ನಾನು ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಡಿ ಡಿ ಅವ್ರನ್ನ ಕರೆಸಿ ನೋಡೋಣ, ಒಂದ್ ಎರಡು ದಿವಸ ರೇಕ್ ಹೋಲ್ಡ್ ಮಾಡಿಸಿ ಲೋಡಿಂಗ್ ಬಂದ್ ಮಾಡಿಸಿ ನೋಡೋಣ, ಅವಾಗ ಗೊತ್ತಾಗುತ್ತೆ ಸತ್ಯ ಅಸತ್ಯ ಯಾವ್ದಂತೇಳಿ.
ಎಲ್ಲೇ ಒಂಥರ ಜಿ ಟಿ ಪಂಪ್ ಪಂಪಾಪತಿ ಅವರು ಈ ಒಂದು ಮೆಟಲ್ಗೋಸ್ಕರ ಈಗ ಬೇರೆ ಬೇರೆ ಇಲ್ಲಿ ಇದರಲ್ಲಿ ಈ ಥರ ಲೋಕಾಯುಕ್ತರಿಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ವಸೂಲಿ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಜನರಿಂದ ಆರೋಪ ಬರ್ತದೆ.
ಜನರಿಂದ ಆರೋಪ ಯಾರು ಮಾಡಿಲ್ಲ. ಜನರು ಇವರು ಕಪ್ ಕೃಪಾಪೋಷಿತ ಏನು ಇವ್ರು ನಾಟಕ ಕಂಪನಿ ಒಂದು ಏನೈತಲ್ಲ, ಈ ನಾಟಕ ಕಂಪನಿ ತಾವು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇದನ್ನ ಹೇಳ್ತಾರೆ. ನಾನು ಯಾರ್ಯಾರಿಗೆ ಬೇಡಿಕೆ ಇಟ್ಟಿದ್ನೆ ಅಂತೇಳಿ ಅವ್ರು ಯಾವ್ದಾನ ಒಂದು ಗುಡಿಯಾಗ ಬಂದು ಹೇಳ್ಬಿಡ್ಲಿ, ಬೇಕಾದ್ರೆ ಅವ್ರಿಗೆ ಶಿರಸಾಷ್ಟಾಂಗ ಹಾಕಿಬಿಡ್ತೀನಿ ಬೇಡಿಕೆ ಇಟ್ಟಿದ್ನೆ ಅಂತೇಳಿ.
ಈಗ ನೂರ ಇಪ್ಪತ್ತೊಂದು ಟ್ರಿಪ್ ತಾವು ಹೇಳ್ತೀರಿ ಡಿ ಎಂ ಜಿಲಿಂದ ಪರ್ಮಿಟ್ ಆಗಿರ್ತದೆ, ಗಾಡಿ ಹೋಗಿರ್ತಕ್ಕಂಥದ್ದು. ಅವ್ರ ಹತ್ರ ಇನ್ನೂರ ಆರು ಪರ್ಮಿಟನ್ನು ನಾವು ಲೀಗಲ್ ಆಗಿ ನಾವು ಕೊಟ್ಟಿದ್ದೀವಿ.
ಅವ್ರು ಬಲ್ಕ್ ಬಲ್ಕ್ ಪರ್ಮಿಟ್ ತೊಗೊಂಡ್ರ, ಟ್ರಿಪ್ಸ್ ಕ್ರಿಯೇಟ್ ಮಾಡ್ರ, ಅಲ್ಲಿ ಆಗಿರ್ತಕ್ಕಂಥದ್ದು ವಾಸ್ತವ ಬೇಸ್ ಮೇಡಮ್ ಅವ್ರು ಬರ್ದಾರ ಹನ್ನೆರಡು ನೂರ ಅರವತ್ತೆಂಟು ಟನ್ ಅಂತೇಳಿ. ಅಲ್ಲಿ ಇದ್ದಿದ್ದು ಸುಮಾರು ಹನ್ನೆರಡು ಹದಿಮೂರು ಸಾವಿರ ಟನ್ಗಿಂತ ಹೆಚ್ಚು ಇತ್ತು. ನನಗೆ ಅದು ಅಂದಾಜು ಸುಮ್ಮನೆ ಅಪ್ರಾಕ್ಸ್ ಅಂದ್ರೆ ಅಷ್ಟು ಕ್ಯಾಲ್ಕುಲೇಷನ್ ನಮಗೆ ಇದಾಗಲ್ಲ. ಎಂಟು ಸಾವಿರ ಟನ್ಗಿಂತ ಹೆಚ್ಚು ಮಟೀರಿಯಲ್ ಹೋಗಿದೆ. ಈ ರೇಖೆಗೆ ಮೂರು ಸಾವಿರ ಟನ್ ಇನ್ವಾಲ್ವ್ ಮಾಡಿರ್ತಾರೆ, ಐದು ಸಾವಿರ ಟನ್ ಬೇರೆ ಬೇರೆ ಲಾರಿಗಳ ಮುಖಾಂತರ ಟ್ರಕ್ಗಳ ಮುಖಾಂತರ ಆಗಿದೆ ಅಂತೇಳಿ ನನಗೆ ಗುಮಾನಿ ಇದೆ.
ಇಲ್ಲಿ ಯಾವ ಯಾವ ಆಧಾರದ ಮೇಲೆ ತಾವು ಹೇಳ್ತೀರಿ? ದಾಖಲೆ ದಾಖಲಾತಿಗಳು ಇಲ್ಲದೆ ನೀವು ಆರೋಪ ಮಾಡ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ?
ದಾಖಲಾತಿ ಈಗ ಮೇಡಮ್ ಅವ್ರು ಪಿ ಸಿ ಆರ್ನ ಬರ್ದಿರ, ಅದು ದಾಖಲಾತಿ ಅದಕ್ಕಿಂತ ಬೇಕಾ? ಪಿ ಸಿ ಆರ್ನಲ್ಲಿ ಸ್ಪಷ್ಟವಾಗಿ ಬರ್ದಿದಾರಲ್ಲ, ಇಷ್ಟು ಮಟೀರಿಯಲ್ ಹೋಗಿದೆ, ಇಷ್ಟು ಹೋಗಿದೆ, ಹಿಂಗ್ ಬಂದಿದೆ, ಇಂಥ ಜನರೇಟೆಡ್ ಫೈನ್ಸ್ ಇತ್ತು. ಈಗ ನಿಮ್ಗೆ ಪ್ರೆಸೆಂಟ್ ರೋಡ್ ಫೈನ್ ಹೋದ್ರೆ ಸ್ಟಾಕ್ ಇದೆ ಮಟೀರಿಯಲ್. ನೀನು ಸೋನಾ ಫ್ಯಾಕ್ಟರಿಯಿಂದ ಅಂತ ಮಟೀರಿಯಲ್ ಬರಕ್ ಸಾಧ್ಯನಾ? ಅಲ್ಲಿ ಸ್ಪಾಂಜ್ ಪ್ಲಾಂಟಿಗೆ ಇದು ಸೀವರ್ ತಗೊಂಡೋಗಿರ್ತಾರೆ, ಅದನ್ನ ಇದಾದ ಕೂಡಲೇ ಜನರೇಷನ್ ಆದ ಕೂಡಲೇ ಜನರೇಟೆಡ್ ಫೈನ್ಸ್ ಅಂತಾರೆ. ಅದ್ರ ಗ್ರೇಡ್ ತರ್ಟಿ ಏಟ್ ಒಳಗೆ ಅಥವಾ ಫಾರ್ಟಿ ಫಾರ್ಟಿ ಟೂನಾಗ ಇರ್ತತೆ. ಈಗಿರ್ತಕ್ಕಂಥ ಮಟೀರಿಯಲ್ ಅರವತ್ತೆರಡು ಗ್ರೇಡ್ ಇಂದದು, ಅರವತ್ತರಿಂದ ಅರವತ್ತೆರಡು ಗ್ರೇಡ್ ಇಂದು. ಮತ್ತೆ ಈಗ ಹೆಂಗ ಅದು ಎರಡನೇ ಬಂತು ಸೋನಾ ಫ್ಯಾಕ್ಟರಿಯಿಂದ ಬಂತ? ಇವ್ರು ಪರ್ಮಿಟ್ ಯಾವ ಮಟೀರಿಯಲ್ ಯಾವ ಗ್ರೇಡ್ ತಗೊಂಡಿದ್ರು?
ಇದೆಲ್ಲ ಪ್ರೂವ್ ಮಾಡೋದು ಬಿಟ್ಟು ತಿರ್ಚಕ ಹೋಗಿ ಈ ನಾಟಕ ಕಂಪನಿಗಳು ಯಾರ್ಯಾರ ಮ್ಯಾಗ ಆರೋಪ ಮಾಡಿ ಹಿಂಗ್ ಕೇಳಿದ್ರ ಹಂಗ್ ಕೇಳಿದ್ರ ಅನ್ನೋದಿದ್ರೆ ಯಾಕಪ್ಪ ಇದೆಲ್ಲ ಒಂದ್ ಕೋಟಿ ರೂಪಾಯಿ ದಂಡ ಕಟ್ತಿದ್ದೆ, ನನ್ನ ಕೇಸ್ ಹಾಕಿ ಅವತ್ತೇ ಇದು ಮಾಡ್ಬಿಡ್ಬೋದಾಯ್ತು.
ಈಗ ತಾವು ಯಾವಾಗ ಮೂವತ್ತನೇ ಮೂವತ್ತನೇ ತಾರೀಕಿಗೆ ಅದು ಬಂದು ಇದಾದ್ಮೇಲೆ ಮೂವತ್ತೊಂದನೇ ತಾರೀಕಿಗೆ ಡಾಮ್ರೇಜ್ ಅಂತಕ್ಕಂಥದ್ದನ್ನ ಅಲ್ಲಿದ್ದ ಇಲ್ಲಿವರೆಗೆ ನಮಗೆ ಒಂದು ಕೋಟಿ ಚಿಲ್ಡ್ರನ್ನ ಪೆನಾಲ್ಟಿಯನ್ನು ಕಟ್ಟಿದ್ದೇವೆ. ಅದು ನಿಮ್ಮಿಂದ ಆಗಿರ್ತಕ್ಕಂಥದ್ದೇ. ಅದು
ಕರೆಕ್ಟು. ನಾನು ಹೋಗಿ ಅದನ್ನೆಲ್ಲ ವಿಷಯನ ಪ್ರಸ್ತಾಪ ಮಾಡೋದ್ರಿಂದ ಆಗಿತ್ತಂತೆ, ಧನ್ಯವಾದ, ಒಳ್ಳೇದು. ನೀನು ಅದು ಸತ್ಯ ಇದ್ರೆ ಅಲ್ಲೇ ತಕ್ಕಂಗೆ ಯಾಕೆ ನಿಲ್ಸಿದೆ? ಅದು ಮೈನ್ಸ್ ಅಂಡ್ ಕ್ಲಿಯರೆನ್ಸ್ ಮಾಡಿ ಕಳಿಸ್ಬೇಕಿತ್ತಲ್ಲ ಅದನ್ನ, ಇದು ಕರೆಕ್ಟ್ ಇದೆ ಸರಿ ಇದೆ ಅಂತೇಳಿ. ಅವ್ರು ಯಾಕೆ ಪಿ ಸಿ ಆರ್ ಬುಕ್ ಮಾಡಬೇಕು? ಅವ್ರು ಯಾಕೆ ಪಿ ಸಿ ಆರ್ ಬುಕ್ ಮಾಡಬೇಕು? ಡಿ ಡಿ ಅವರು ಏನ್ ನಾನು ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತಂದ ಕೂಡಲೇ ಒಪ್ಕೊಂಡ್ಬಿಡ್ತಾರಾ ಯಾರನ್ನ? ಈಗ ನೀವು ಒಂದು ಎಕ್ಸಾಂಪಲ್ ತೋರ್ಸಪ್ಪ ನೋಡೋಣ, ಆ ಟೈಪ್ ಯಾವ್ದೋ ಒಂದು ಟ್ರಯಲ್ ಮಾಡಿ ತೋರಿಸಿ, ಓ ಒಪ್ಕೋಬೋದು ಅಂತ ಹೇಳ್ಬಿಡೋಣ ನೋಡೋಣ.
ಎಲ್ಲೇ ಒಂದು ಎರಡು ಮೂರು ಸಲ ಕಾದ್ ಬಿಟ್ಟು ನಮಗೆ ನಮ್ಮ ಮನೆಗೆ ಬನ್ನಿ ನೀವು, ನಮ್ಮ ಇಷ್ಟು ಕೊಡಿ, ನಲವತ್ತು ಲಕ್ಷದಿಂದ ಹದಿನೈದು ಲಕ್ಷಕ್ಕೆ ಬಂದು ಹದಿನೈದು ಲಕ್ಷದಿಂದ ಈಗ ಅವರು ಯಾವ್ದು K two channel K R Kumaraswamy Gundi Basavaraj ಅಂತಕ್ಕಂಥವ್ರಿಗೆ ಆಯ್ತು ಒಂದು ಮೂರು ಲಕ್ಷ ಕೊಡಿ ಅಂತಂದೇಳಿ ನೀವು ಅದನ್ನ
ನಾ ಎಲ್ಲ ಫೇಕು, ಅವರಿಗೆ ನನ್ನ ಹತ್ರ ಯಾವುದೇ ಮಾತುಕತೆ ಇಲ್ಲ. ಬಂದಿದ್ದವ್ರ ಉದ್ದೇಶ ನನಗೆ ಆಯ್ತಣ್ಣ ಅದೇನೋ ಬಿಡು, ನಾವು ಬೀದಿ ಬಂದ್ಬಿಡ್ತೀವಿ ಅದು ಬಿಡ್ತೀವಿ ಅಂದ ಕೂಡಲೇ ಆಯ್ತು ಏನಾರ ಮಾಡ್ಕೊಂಡು ಹಾಳಾಗೋಗ್ರ ಅಂತ ಹೇಳಿದೀನಿ ನಾನು. ಅದನ್ನ ತಿರುಚಿ ತಿರುಚಿ ಏನೇನೋ ಸೃಷ್ಟಿ ಮಾಡೋದಲ್ಲ, ಅದು ನಂದು ಆಡಿಯೋನೇ ಅಲ್ಲ.
ಇದು ಆಡಿ
ಇವರು ಅವ್ರ ಕೆ ಟು ಚಾನಲ್ ಯಾವ ಚಾನಲ್, ಈಗ ನೀವು ಮಾಧ್ಯಮದವರು, ನೀವು ಒಂದ್ ಯಾವ್ದು ಇದು ಇಲ್ಲಿಗಲ್ ಆಗೈತೆ ಅಂತೇಳಿ ಸುಮ್ಮನೆ ಒಂದು ಸೃಷ್ಟಿ ಮಾಡಿ ಹಂಗೆ ರೊಕ್ಕ ಕೊಡಕ್ ಬರ್ತಾರೆ ಯಾರನ್ನ ನೋಡೋಣ, ಇಲ್ಲ ಕೊಟ್ಬಿಡ್ತಾರೆ ನೋಡೋಣ, ಅಥವಾ ಹಂಗೆ ರೇಟ್ ನಿಂದಿರ್ಸ್ಬಿಡ್ತಾರೆ ನೋಡೋಣ. ಈಗ ನೀವು ಹೋಗ್ಬಿಡಿ, ಈಗ ನಿಮ್ದು ಒಂದು ಚಾನಲ್ ಇದೆ, ನೀವು ಪತ್ರಕರ್ತರಿದ್ದೀರಿ, ಒಂದ್ ನಾಲ್ಕು ಜನ ಹೋಗಿ ಈಗ ಯಶವಂತ ನಗರದ ರೇಕ್ ಲೋಡಿಂಗ್ ನಡೀತೈತಪ್ಪ, ಹೋಗಿ ಹಿಂಗ್ ನಡೀತಿದೆ ಅಂತೇಳಿ ಇದು ಇಲ್ಲಿಗಲ್ ಅಂತ ಹೇಳ್ಬಿಟ್ರೆ ನೋಡೋಣ, ಅದು ಹಂಗೆ ಸ್ಟಾಪ್ ಮಾಡಿಬಿಡ್ತಾರ ನೋಡೋಣ.
ಮತ್ತೆ ಹಾಗಾದ್ರೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರಂತಲ್ಲ
ಯಾರಿಗೆ ಕೊಟ್ರ? ನನಗೆ ಕೊಟ್ರ?
ಯಾರೋ ನಿಮ್ಮ ಥ್ರೂನ ಮುಖಾಂತರ ಹೋಗೈತೆ ಅಂತ
ಯಾರು ಅದು ಬಂದು ಪ್ರಮಾಣ ಮಾಡೋದು, ನಾನು ಕೊಡಿಸಿ ನೀವು ಹೋಗಿ ಕೊಟ್ಟಾನ ಅಂತೇಳಿ? ಅದಲ್ಲ ಅದು.
ನೀವು ಹೇಳಿದ್ದಕ್ಕೋಸ್ಕರ ನಾವು ಅಲ್ಲಿ ಹೋಗು.
ಏನ್ ನಾ ಹೇಳಿದಕ್ಕೋಸ್ಕರ ಅಲ್ಲ ರೀ, ಮಾಧ್ಯಮದಾಗ ಬರಬಾರ್ದು ಬರಬಾರ್ದು ಅಂತ ನೀವು ಹೋಗಿರಿ. ನಾ ಏನ್ ನಾನು ಹೋಗಿ ನನಗೇನು ಗಾಚಾರ ಬಿದ್ದತ್ತ? ಏನ್ ನಾನೇನು ಇನ್ವಾಲ್ವ್ ಇದ್ದ ನಿಮ್ಮ ಪಾರ್ಟ್ನರು? ನೀವು ಎಷ್ಟಕ್ಕೆ ಮಾರಿದೀವಿ, ಎಷ್ಟಕ್ಕೆ ಅವ್ರ ಹತ್ರ ದುಡ್ಡಿಗೆ ಬೀದಿ ಹಾಕಿದೀವಿ ಅಂತ ನೀವೇ ನನ್ನ ಮುಂದೆ ಎಲ್ಲ ಹೇಳಿರಿ, ತಪ್ಪಾಗ್ಬಿಡುತ್ತೆ ಅಂತ ಹೇಳಿದ್ರಿ. ಆಯ್ತು ಏನಾರ ಮಾಡ್ಕೊಂಡು ಹಾಳಾಗೋಕಂತ ಹೇಳಿದೆ.
ಈ ಈ ಮೆಟೀರಿಯಲ್ ಎಲ್ಲೇ ಒಂತಲ್ಲಿ ಬಿ ಜೆ ಪಿಯವ್ರದ್ದು ಮೆಟೀರಿಯಲ್ ಅಂತಕ್ಕಂಥದ್ದನ್ನ ಹೇಳ್ತಾರೆ, ಹೌದಾ?
ಇಲ್ಲಿ ಬಿಜೆಪಿ ಅವರು ಅನ್ನೋಕೆ ಬಿಜೆಪಿ ಏನು ಪಾರ್ಟಿ ಮಾಡಲ್ಲ, ಮಟ್ರಲ್ಲ, ವ್ಯಕ್ತಿಗಳು ಇರ್ತಾರೆ, ಬಿಸ್ನೆಸ್ಗಳು ಬಿಜೆಪಿ ಇರ್ತಾರೆ, ಕಾಂಗ್ರೆಸ್ನಾಗ ಇರ್ತಾರೆ, ಅಲ್ಲಿ ವ್ಯಕ್ತಿಗಳು ಬರಲ್ಲ. ಅದು ಪಾರ್ಟಿಗಳು ಯಾರ್ಯಾರು ಪರ್ಚೇಸ್ ಮಾಡ್ಕೊಂಡಿರ್ತಾರೆ ಏನ್ ಮಾಡ್ತಾರೆ, ಇನ್ನು ಪಕ್ಷಗಳು ಹೋಗಿ ಪರ್ಚೇಸ್ ಮಾಡಿರ್ತತ ಬಿಜೆಪಿ ಅವ್ರದ್ದು ಇದು ಕಾಂಗ್ರೆಸ್ ಅಂತ, ಯಾವನ್ ಯಾವ ಪಾರ್ಟಿಯಾಗ ಇರ್ತಾನೆ ಯಾವನ್ ಎಲ್ಲಿ ಇರ್ತಾನೋ ಅದು ಪಕ್ಷಗಳು ಬರಲ್ಲ. ಇವ್ರು ಮಾಡಿರೋದು ದಂಧೆ.
ಅದೇ ಬಿ ಜೆ ಪಿಯರ ಅದು
ನಾ ಅವ್ರು ಬಿಜೆಪಿ ಕಾಂಗ್ರೆಸ್ ನನಗೆ ಗೊತ್ತೇ ಇಲ್ಲ. ನಾನು ಹೇಳ್ತಾ ಇರೋದು ವ್ಯಕ್ತಿ ಅವನು ಏನು ಹೇಳ್ತಾನ ಅದು ಕೇಳಕತ್ತೀನಿ, ಡಿಮ್ಯಾಂಡ್ ಮಾಡಿದೆ ಅದು ಮಾಡಿದೆ ಅಂತ. ಯಾಕಪ್ಪ ನೀನು ಎಫ್ ಐ ಆರ್ ಮಾಡ್ಬೋದಾಯ್ತು, ನಿನ್ನೇನು ಬಂಧನದಾಗ ಬೀಗ ಹಾಕಿಟ್ಟಿದ್ದೆ ಎಲ್ಲಾರ?
ಎರಡ್ ಸಾವಿರದ ಎರಡ್ ಎರಡ್ ಸಾವಿರದ ಹದಿಮೂರ್ಲಿದ್ದ ಹಿಡಿದು ಇಲ್ಲಿವರೆಗೆ ಮೆಟೀರಿಯಲ್ ಸ್ಟಾಕ್ ಇತ್ತು ಅಂತಕ್ಕಂಥ ತಮ್ಮ ವಾದ ಐತೆ. ಆದ್ರೆ ಅಲ್ಲಿ ಯಾವ್ದು ಮೆಟೀರಿಯಲ್ಲೇ ಇಲ್ಲ, ಅಲ್ಲಿ ಸ್ಟಾಕೇ ಇಲ್ಲ ಅಂತಂದೇಳಿ ಹದಿನೈದು ವರ್ಷ
ಹೋಗೀಗ ಇಡೀ ದೇಶ ಅಪ್ಡೇಟ್ ಆಗೈತೆ. ಎರಡ್ ಸಾವಿರದ ಎರಡರಿಂದ ಎಲ್ಲ ಸೆಟಲೈಟ್ ಐತೆ. ಎರಡ್ ಸಾವಿರದ ಹನ್ನೆರಡರಿಂದ ಎಲ್ಲ ಸೆಟಲೈಟ್ ಓಪನ್ ಮಾಡ್ಕೊಂತ ಹೋಗಿ ಇಯರ್ ಇಯರು ಗಿಡ ಗಂಟೆಗಳು ಯಾಕೆ ಬೆಳೆದವಂತ ಈಗ ನೀವು ಹೋಗಿ ಅಲ್ಲಿ ಗೂಗಲ್ ತೆಗೆದ್ರೆ ಅದು ಹೆಂಗ್ ಬೆಳೆದಿತ್ತು ಅಂತ ಗೊತ್ತಾಗುತ್ತೆ. ಈಗ ವಾಸ್ತವ ಫೋಟೋ ಗೊತ್ತಾಗ್ತದೆ ತಮಗೆ. ಇದನ್ನ ವಾಸ್ತವವಾಗಿ ಕರೆಕ್ಟಾಗಿ ಸತ್ಯ ಮಾತಾಡಬೇಕು, ಸತ್ಯ ನೋಡಬೇಕು, ಅಲ್ಲಿ ವಾಸ್ತವವಾಗಿ ಗೊತ್ತಾಗ್ತತೆ. ನಮ್ಮ ಬಳ್ಳಾರಿ ಪತ್ರಿಕಾ ಮಾಧ್ಯಮದವರು, ಸೋಸ ಇದು ಪ್ರಿಂಟ್ ಮೀಡಿಯಾದವರು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರು ಬಂದಾಗ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗ್ಲಾರ್ದಂಗೆ ಅಲ್ಲೇ ರೋಡ್ನಲ್ಲೇ ತಿರ್ಚಿದ್ದು ಸರಿ ಸರಿ ಅಂತೇಳಿ ಕಳಿಸ್ಬಿಟ್ರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಆಮಾಗ ಈಗ ನಮ್ಮ ಸೊಂಡ್ರು ಕೆಲವರು ಮಿತ್ರಗಳು ಹೋಗಿ ನನಗೆ ಫೋನ್ ಮಾಡಿ ಆದ್ಮ್ಯಾಗ ಇದೆಲ್ಲ ಹಿಂಗ ಹಿಂಗ ವಾಸ್ತವ ಅಂತ ಅದು ಪ್ರೂವ್ ಆಗಿದೆ. ಈಗ ಅದಕ್ಕೆ ಇದನ್ನ ಮರೆ ಮಾಚಾಕ ಹಿಂಗ್ ಡಿಮ್ಯಾಂಡ್ ಇಟ್ಟಿದ್ದ ಹಂಗ್ ನೀನು ಆ ಡಿಮ್ಯಾಂಡ್ ಇಟ್ಟಿದ್ದ ನೀನು ಒಂದು ಕೋಟಿ ರೂಪಾಯಿ ಕಟ್ಟೋದೇನು ಅವಶ್ಯಕತೆ ಇತ್ತು? ಮೂವತ್ತೊಂದನೇ ತಾರೀಕು ನನ್ನ ಮೇಲೆ ಎಫ್ I R ಮಾಡಿಸ್ಬೇಕು. ಒಂದನೇ ತಾರೀಕಲ್ಲ ಮೂವತ್ತೊಂದನೇ ತಾರೀಕು ನಿಂದು ರೇ ರೇಕ್ ನಿಂದ್ರದು ಬರ್ತಿದ್ದಿಲ್ಲ, ಈ ಸಮಸ್ಯೆ ಬರ್ತಿದ್ದಿಲ್ಲ, ಅವತ್ತೇ ಕ್ಲಿಯರ್ ಆಗ್ಬಿಡ್ತಿತ್ತಲ್ಲ ನಿನಗೆ.
ಸಂಡೂರಿನಲ್ಲಿರ್ತಕ್ಕಂಥ ಒಬ್ಬ ಸ ದಕ್ಷ ಪ್ರಾಮಾಣಿಕ ಅಧಿಕಾರಿ ಸಿ ಪಿ ಐ ಮಹೇಶ್ ಅವರು, ಅವರ ಮೇಲೆ ತಾವು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ಏನು ಅದು ಹಾಗೆ ಅಥವಾ
ನಾನು ಅವಾಚ್ಯ ಶಬ್ದಗಳಿಂದ ನಿಂದನೆ ಇಲ್ಲ, ಬಟ್ ಅವ್ರ ಮೇಲೆ ನಾನು ಆರೋಪ ಮಾಡಿದ್ರೆ ನಿಜ, ಅವಾಚ್ಯ ಶಬ್ದಗಳಿಲ್ಲ.
ಏನು ಅವ್ರಿಗೆ ಅವರಿಗೆ ನಿಮಗೆ ಯಾಕೆ ಅದು ವೈಷಮ್ಯ ಆಯ್ತಾ?
ಯಾಕೇನಿಲ್ಲ, ದಕ್ಷತೆಯಾಗಿ ಸರ್ಕಾರ ಯೂನಿಫಾರ್ಮ್ ಕೊಟ್ಟತೆ ತಮಗೆಲ್ಲ. ಗಸ್ತು ತಿರ್ಗಾಕ ದಿನ ವಾರದಾಗ ಎರಡು ದಿವಸ ಗಸ್ತು ಡ್ಯೂಟಿ ಅಂತ ಪಿ ಸಿಗೆ ಇರ್ತತೆ, ಸಬ್ ಇನ್ಸ್ಪೆಕ್ಟರ್ಗೆ ಇರ್ತತೆ, ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇರುತ್ತೆ, ಏನೇನು ಮೂವ್ಮೆಂಟ್ ಆಗ್ತಿರುತ್ತೆ ಅಂತ ಇವೆಲ್ಲ ತಮಗೆ ಗಣ್ಣಿಗೆ ಗೊತ್ತಿದ್ದು ನಿಜ ಅಂತ ಅದನ್ನ ಮುಚ್ಚಕ್ ಹೋಗ್ತಕ್ಕಂಥದ್ದು ಇದು ಕರ್ತವ್ಯ ಲೋಪ. ಇದು ಒಬ್ಬ ಪ್ರಜೆಯಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಮಹೇಶ್ ಗೌಡರು ತಮ್ಮ ಡ್ಯೂಟಿ ತಾವು ಸತ್ಯವಾಗಿ ಮಾಡಿಟ್ರೆ ಇದೆಲ್ಲ ಆಗ್ತಿದ್ದಿಲ್ಲ. ಹಿಂದೆ ಇದನ್ನ ಇಂಥ ಕಳ್ತನ ಮಾಡೋದಕ್ಕೋಸ್ಕರನೇ ಇಂಥವೆಲ್ಲ ಕ್ರಿಯೇಟ್ ಮಾಡ್ತಾ ಇರೋದು ನೀನು.
ಮಹೇಶ್ ಗೌಡ್ರಿಗೆ ಈ ಪರಿ ಈ ಮೆಟೀರಿಯಲ್ಗೆ ಏನ್ ಸಂಬಂಧ?
ಏನ್ ಸಂಬಂಧ ಅಂದ್ರೆ ನಿನಗೆ ಇದು ಗೊತ್ತಿದೆ. ರಾತ್ರಿ ಹತ್ತು ಗಂಟೆಗೆ ಮೂವತ್ತೊಂದನೇ ತಾರೀಕು ಮೂವತ್ತನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಪಿ ಎಸ್ ಐಗೆ ಫೋನ್ ಮಾಡ್ತೀವಿ. ಆಮಾಗ ಒಂದು ದಿವಾಕರ ಹುಡುಗ ಮಹೇಶ್ ಗೌಡ ಫೋನ್ ಮಾಡ್ತಾನೆ, ಸ್ವಿಚ್ ಆಫ್ ಮಾಡಿರ್ತಕ್ಕಂತಾನೆ. ಅದಾದ ನಂತರ ಕಂಪ್ಲೀಟ್ ಎಸ್ ಪಿ ಸ್ಕ್ವಾಡಿಗೆ ಫೋನ್ ಹೋಗ್ತತೆ, I G madam ಅವ್ರಿಗೆ ವಾಟ್ಸಪ್ಗೆ ಆಗ್ತತೆ, I G madam ಅವ್ರಿಗೆ ಇಂಥ ರೋಡ್ನಲ್ಲಿ ಹಿಂಗೆ ಆಗ್ತದೆ ಅಂತೇಳಿ ಏನು ಆ್ಯಕ್ಷನ್ ಆಗಲ್ಲ. ನನಗೆ ಪಿ ಎಸ್ ಐ ಫೋನ್ ಮಾಡಿದಾಗ ಏನು ಹೇಳ್ತಾನ ರಾತ್ರಿ, ಇಲ್ಲ ಸರ್ ಇವಾಗ ಹೋಗಿ ಅದನ್ನೆಲ್ಲ ಇದು ಮಾಡ್ಬಿಡ್ತೀನಿ ಸರ್ ಅಂತ ಹೇಳ್ತಾನ. ಹಿಂಗೆ ಆಗ್ತದೆ ನೋಡಿ ಇಲ್ಲಿಗಲ್ಲು, ಹಿಂಗೆಲ್ಲ ತೊಂದರೆ ಆಗ್ತದೆ, ಅದನ್ನ ಬಂದ್ ಮಾಡಿಸಿ ಅಂತ ಹೇಳಿನಿ. ಮುಂದೆ ಇದು ನ್ಯೂಸೆನ್ಸ್ ಆಗ್ಬಿಡ್ತತೆ, ಈಗ ಅದನ್ನ ಕ್ಲೋಸ್ ಮಾಡಿ ಅಂತ ನಾನು ಹೇಳಿದ್ದೀನಿ ಯಾರಿಗೆ, ರೇವಣ ಸಿದ್ದಪ್ಪ ಅವ್ರಿಗೆ. ಅದಾದ ನಂತರ ಇವ್ರು ಏನು ಮಾಡ್ಲಾರ್ದಾಗ ಬೆಳಿಗ್ಗೆ ಎಸ್ ಪಿ ಸ್ಕ್ವಾಡ್ ಅವ್ರಿಗೆ ನಾವು ಮಾತಾಡಿದ ಮಗ ಅವರು ಬಂದು ಅಟ್ಯಾಕ್ ಮಾಡಿದ ಮಗ ಅವ್ರನ್ನೇ ಬಾಯಿ ಮುಚ್ಚೋ ಕೆಲಸ ಮಾಡ್ತಾರೆ ಇವರು. ಮಾಡಿಸ್ಕೊಟ್ರು ಇಲ್ಲ ಬರ್ರಿ ಬರ್ರಿ ಎಲ್ಲ ಲೀಗಲ್ ಇದೆ, ಬರ್ರಿ ಬರ್ರಿ ಅದಕ್ಕೆ ಬಂದಿರಿಲ್ಲ ಹಂಗೆ ಹಿಂಗೆ ಅಂತೇಳಿ. ಅಂದ್ರೆ ಇವರೇ ಎಲ್ಲ ಸುಪ್ರೀಮಾ ಸನ್ಮಾನ್ಯ ಮಹೇಶ್ ಗೌಡ್ರು.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.